ಉಪ್ಪನ್ನು ಮನೆಯ ಬಾಗಿಲ ಮೇಲೆ ಕಟ್ಟಿದರೆ ಎಷ್ಟೆಲ್ಲ ಪ್ರಯೋಜನಗಳಿರೋದು ನಿಮಗೇನಾದರೂ ಗೊತ್ತೇ? ಉಪ್ಪು ಸಮಸ್ಯೆಗಳಿಗೆ ರಾಮಬಾಣ. ಉಪ್ಪಿಲ್ಲದ ಊಟ ಊಟನೇ ಅಲ್ಲ ಅನ್ನೋದು ನಿಜವಾದ ಮಾತು. ಹಾಗೆ ಈ ಉಪ್ಪು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ವಿಚಾರ ನಿಮಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಬನ್ನಿ, ಅದರ ಬಗ್ಗೆ ಒಂದಿಷ್ಟು ತಿಳಿಯೋಣ. ಪರಿಹಾರವನ್ನು ನೀವು ಅನುಸರಿಸಿದರೆ ಎಂಥ ದೊಡ್ಡ ಹಣದ ಸಮಸ್ಯೆ ಕೂಡ ಬಗೆಹರಿಯುವುದು. ಈ ಪರಿಹಾರವನ್ನು ಮನೆಯ ಮುಖ್ಯ ಬಾಗಿಲಿನ ಮೇಲೆ ಮಾಡಬೇಕು. ಮನೆಯ ಮುಖ್ಯ ಬಾಗಿಲಿಗೆ ನೇತು ಹಾಕಬೇಕು. ಮನೆಯ ಮುಖ್ಯ ಬಾಗಿಲಿಗೆ ಉಪ್ಪಿನ ಗಂಟನ್ನು ನೇತು ಹಾಕಬೇಕು. ಇದನ್ನು ಶುಭ ದಿನದಂದು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹಣದ ಸಮಸ್ಯೆ ದೂರವಾಗುತ್ತದೆ. ಈ ದಿನ ನೇತು ಹಾಕಬೇಕು. ಮನೆಯ ಮುಖ್ಯ ಬಾಗಿಲಿಗೆ ಉಪ್ಪಿನ ಗಂಟನ್ನು ಶುಕ್ರವಾರ ಅಥವಾ ಶನಿವಾರ ನೇತು ಹಾಕಬೇಕು. ಈ ರೀತಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಮಂಗಲಕರ ಬದಲಾವಣೆ ಕಾಣಬಹುದು. ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗ್ತವೆ. ಸರಿಯಾದ ಸಮಯ ಹಾಗೂ ಸರಿಯಾದ ದಿನದಂದು ಉಪ್ಪಿನ ಗಂಟನ್ನು ಮನೆಯ ಮುಖ್ಯ ಬಾಗಿಲಿಗೆ ನೇತು ಹಾಕಿದರೆ ಎಲ್ಲ ತರಹದ ದೊಡ್ಡ ದೊಡ್ಡ ಸಮಸ್ಯೆಗಳು ದೂರವಾಗ್ತವೆ. ಈ ಉಪ್ಪು ನಕಾರಾತ್ಮಕವನ್ನು ದೂರ ಮಾಡುತ್ತದೆ. ಈ ಸರಳ ಕೆಲಸ ಮಾಡೋದ್ರಿಂದ ಮನೆಯಲ್ಲಿನ ನಕಾರಾತ್ಮಕವನ್ನು ದೂರ ಮಾಡೋದಲ್ಲದೆ ಸಾಮರಸ್ಯ ಹೆಚ್ಚಾಗುವಂತೆ ಮಾಡುತ್ತದೆ. ವೈವಾಹಿಕ ಜೀವನವನ್ನು ಸಂತೋಷಕರವಾಗಿರಿಸುತ್ತದೆ. ಆರೋಗ್ಯ ಪ್ರಯೋಜನ ಪಡಿಬಹುದು ಈ ಉಪ್ಪಿನಿಂದ. ಈ ಸರಳ ಕೆಲಸ ಮಾಡಿದ ನಂತರ ಮನೆಯಲ್ಲಿ ಅರ್ಧಕ್ಕೆ ನಿಂತ ನಿಮ್ಮ ಕೆಲಸಗಳು ವೇಗವನ್ನು ಪಡೆದುಕೊಳ್ತವೆ. ಹಾಗೆ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಬಲ್ಲವು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.